ಇಡೀ ಏಷ್ಯಾ ಖಂಡಕ್ಕೆ ಮೊದಲ ವಿದ್ಯುತ್ ಸರಬರಾಜು ಮಾಡಿದಂತಹ ಹೆಗ್ಗಳಿಕೆ ನಮ್ಮ ಕನ್ನಡಿಗರದ್ದು' ಎಂದು ಮಾತನ್ನು ಆರಂಭಿಸಿದ ಸಾಹಿತಿ ಡಾ. ಎಲ್ ಹನುಮಂತಯ್ಯ ಅವರು ಅರಿಹಂತ್ ಕನ್ನಡ ಉತ್ಸವ ಕಾರ್ಯಕ್ರಮ ಉದ್ಘಾಟನಾ ಭಾಷಣ ಮಾಡಿದರು. ಕನ್ನಡ ಭಾಷೆಯ ಪರಂಪರೆ ಹಾಗೂ ಸಾಹಿತ್ಯದ ಬೆಳವಣಿಗೆ ಬಗ್ಗೆ ತಮ್ಮ ಅರಿವನ್ನು ಮಕ್ಕಳೊಂದಿಗೆ ಹಂಚಿಕೊಳ್ಳುತ್ತಾ, ದೇಶದಲ್ಲಿ ಮೊದಲ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಪರಿಚಯಿಸಿದ ಹೆಗ್ಗಳಿಕೆ ವಿಚಾರವಾದಿ ಬಸವಣ್ಣನದ್ದು ಆದರೆ ವಚನಗಳನ್ನು ಕನ್ನಡದಲ್ಲಿ ಬರೆದಂತಹವರು ವಿದ್ಯಾಭ್ಯಾಸವಿಲ್ಲದ ಅಕ್ಕಮಹಾದೇವಿ. ಎರಡು ಸಾವಿರ ವರ್ಷಗಳಿಗೂ ಹೆಚ್ಚಿನ ಇತಿಹಾಸ ಇರುವ ಕನ್ನಡ ಭಾಷೆ ಇಂದು ತನ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳಲು ಕಷ್ಟ ಪಡುತ್ತಿದೆ ಎಂಬ ಭಾವನೆ ಬಂದಿದೆ. ನಾವು ಹೆಚ್ಚು ಹೆಚ್ಚು ಕನ್ನಡ ಬಳಕೆಯನ್ನು ಮಾಡಿ, ಭಾಷೆಯ ಇರುವಿಕೆಗೆ ಅರ್ಥವನ್ನು ಒದಗಿಸಬೇಕಾಗಿದೆ ಎಂದು ಸಭಿಕರಿಗೆ ಪಾಠದ ರೀತಿಯಲ್ಲಿ ಭಾಷಣ ಮಾಡಿದರು. ವಿದ್ಯಾರ್ಥಿಗಳಲ್ಲಿ ಇರುವ ಸುಪ್ತ ಪ್ರತಿಭೆಯನ್ನು ಹೊರಗೆಳೆಯುವ ಕಾರಣ ಅಂತರ ಶಾಲಾ - ಕಾಲೇಜು ಅರಿಹಂತ್ ಕನ್ನಡ ಉತ್ಸವ ಎಂಬ ಶೀರ್ಷಿಕೆ ಅಡಿಯಲ್ಲಿ ಆಯೋಜಿಸಿದ್ದು ಅರಿಹಂತ್ ಸಮೂಹ ಸಂಸ್ಥೆ. ಈ ಕಾರ್ಯಕ್ರಮದಲ್ಲಿ ಅರವತ್ತಕ್ಕೂ ಹೆಚ್ಚು ಕಾಲೇಜುಗಳಿಂದ ಆರುನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಉತ್ತಮ ನಿರ್ವಾಹಕ, ಹಾಡುಗಾರಿಕೆ, group dance, next generation C E O, fashion show, ನೆನಪಿನ ಶಕ್ತಿ ಸ್ಪರ್ಧೆ ಹೀಗೆ ಇಪ್ಪತ್ತೊಂಬತ್ತು ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ದರು. ಉದ್ಘಾಟನಾ ಕಾರ್ಯಕ್ರಮದ ಸ್ವಾಗತವನ್ನು ಪ್ರಾಂಶುಪಾಲರಾದ ಶ್ರೀಮತಿ ಶಿಲ್ಪಾ ಅವರು ನೆರವೇರಿಸಿದ. ಅಧ್ಯಕ್ಷತೆಯನ್ನು ಸಮೂಹ ಸಂಸ್ಥೆಗಳ ನಿರ್ದೇಶಕರಾದ ಡಾ. ಗಿರೀಶ್ ಅವರು ವಹಿಸಿಕೊಂಡಿದ್ದರು. ಸ್ಪರ್ಧೆಗಳ ಅನಾವರಣವನ್ನು ಸಂಸ್ಥೆಯ ಕಾರ್ಯನಿರ್ವಾಹಕ ಟ್ರಸ್ಟಿ ಶ್ರೀಮತಿ ಯಶಸ್ವಿ, ಸಂವಹನ ಮುಖ್ಯಸ್ಥೆ ಶ್ರೀಮತಿ ರವೀನಾ ಅವರು ಉಪಸ್ಥಿತರಿದ್ದರು.
ಆ, ಇವತ್ತಿನ ಮೇನ್ ಥೀಮ್ ಏನಿತ್ತಂದ್ರೆ ನಮ್ಮ ಕನ್ನಡ ಹಬ್ಬ, for us to celebrate Kannada Rajyotsava. So ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. Nagori, managing trustee of Arihant Group of Institutions. ಇವತ್ತು ನಮ್ಮ ಗ್ಲೋಬಲ್ ಕ್ಯಾಂಪಸ್ ತಲಘಟ್ಟಪುರ ಕ್ಯಾಂಪಸ್ ಅಲ್ಲಿ ಇಂಟರ್ ಕಾಲೇಜಿಯೇಟ್ ಫೆಸ್ಟ್ ಮಾಡ್ತಾ ಇದೀವಿ, where we give an exposure to students to come participate among each other of their same age. Inter college, different colleges from the city have come to participate, and ಇಲ್ಲಿ ಬಂದು ಕಾಂಪಿಟಿಷನ್ ಏನಂತ ಅವ್ರಿಗೆ ಅರ್ಥ ಆಗುತ್ತೆ. ಇವತ್ತಿನ ದಿನ ನಮ್ಮ ಹತ್ರ cultural events, management events, gaming events, ಇನ್ ಆಲ್ ಕ್ಯಾಟಗರೀಸ್ ಎರಡೆರಡು ಮೂರ್ ಮೂರ್ ಇವೆಂಟ್ಸ್ ಇರುತ್ತೆ. So they have a variety of events where they can come and participate. ನಮ್ಮ ಇನಾಗ್ರೇಷನ್ ಬಂದು ಬೆಳಿಗ್ಗೆ ಹತ್ತು ಗಂಟೆಗೆ ಆಯ್ತು. Valedictory will be at four o'clock. ಇದರಲ್ಲಿ ವೇರಿಯಸ್ ಅವಾರ್ಡ್ಸ್ ಕೊಡ್ತೀವಿ, certificates, medals. So I only wish all the participants all the best and may the best team and college win. Thank you.
ಎಲ್ಲರಿಗೂ ಅರವತ್ತೊಂಬತ್ತನೆಯ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನನ್ನ ಹೆಸರು ಪ್ರೊಫೆಸರ್ ಶಿಲ್ಪಾ ಎಂ. ಪ್ರಾಂಶುಪಾಲರಾಗಿ ಅರಿಹಂತ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಅಲ್ಲಿ ಸೇವೆಯನ್ನು ಸಲ್ಲಿಸುತ್ತಿದ್ದೇನೆ. ನಮ್ಮ ಸಂಸ್ಥೆಯಲ್ಲಿ ಇಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತಿದ್ದೇವೆ. ಇದರಲ್ಲಿ ವಿಶೇಷವಾಗಿ ಹಳ್ಳಿ ಸೊಗಡನ್ನು ಮಕ್ಕಳಿಗೆ ಪರಿಚಯಿಸುತ್ತಿದ್ದೇವೆ. ನಾಡಿನ ಸಂಸ್ಕೃತಿಯನ್ನು ಮಕ್ಕಳಿಗೆ ಅರಿವು ಮೂಡಿಸಲು ಕನ್ನಡ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸುತ್ತಿದ್ದೇವೆ. ನಮ್ಮ ಕಾಲೇಜಿನಲ್ಲಿ ಮಕ್ಕಳಿಗೆ ಶಿಕ್ಷಣದೊಂದಿಗೆ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಹೆಚ್ಚಾಗಿ ಅರಿವನ್ನು ಮೂಡಿಸುತ್ತಿದ್ದೇವೆ. ಮಕ್ಕಳ ಪ್ರತಿಭೆಯನ್ನು ಗುರುತಿಸಿ ವೇದಿಕೆಯನ್ನು ಕಲ್ಪಿಸುತ್ತಿದ್ದೇವೆ. ನಮ್ಮ ಕಾಲೇಜಿನಲ್ಲಿ ಪಿಯುಸಿ, ಡಿಗ್ರಿ ಹಾಗೂ ಮಾಸ್ಟರ್ ಡಿಗ್ರಿ ಕೋರ್ಸ್ಗಳು ಲಭ್ಯವಿದ್ದು, ಹೆಚ್ಚಿನ ಮಾಹಿತಿಗಾಗಿ ಪ್ರಾಂಶುಪಾಲರನ್ನು ಭೇಟಿ ನೀಡಿ. ಧನ್ಯವಾದಗಳು.
ಅರಿಹಂತ್ ಸಮೂಹ ಸಂಸ್ಥೆಗಳು ಇಂದು ಕನ್ನಡ ಸಾಮ್ರಾಜ್ಯಗಳು ಎಂಬ ಒಂದು ವಿಷಯವನ್ನ ಇಟ್ಕೊಂಡು ಬೆಂಗಳೂರಿನ ನಾನಾ ಕಾಲೇಜುಗಳಿಂದ ಅಂತರ ಶಾಲಾ ಕಾಲೇಜು ವಿದ್ಯಾರ್ಥಿಗಳನ್ನ ಇಲ್ಲಿಗೆ ಕರೆಸ್ಕೊಂಡು ಅವರಲ್ಲಿರುವಂತಹ ಸುಪ್ತ ಪ್ರತಿಭೆಯನ್ನ ಅನಾವರಣ ಮಾಡಿಸ್ಕೊಳ್ಳೋದಕ್ಕೋಸ್ಕರ ಒಂದು ವೇದಿಕೆಯನ್ನ ಕಲ್ಪಿಸಿಕೊಟ್ಟಿದೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ನಮ್ಮ ಕರ್ನಾಟಕ ಪರಂಪರೆಯನ್ನ ಇಂದಿನ ವಿದ್ಯಾರ್ಥಿಗಳಿಗೆ ಪರಿಚಯಿಸುವಂತ ಆ, ಉದ್ದೇಶ ಇದೆ. ಅದರ ಜೊತೆಗೆ ನಮ್ಮ ವಿದ್ಯಾರ್ಥಿಗಳಲ್ಲಿರುವಂತಹ ಬೆಸ್ಟ್ ಮ್ಯಾನೇಜರ್, ಸಿಇಒ, ಕ್ವಿಜ್ ಇರ್ಬೋದು, ನೆನಪಿನ ಶಕ್ತಿ ಸ್ಪರ್ಧೆಗಳಿರ್ಬೋದು, ಈ ತರಹ ಅವರ ಒಂದು ಸುಪ್ತ ಪ್ರತಿಭೆಯನ್ನ ನಾವು ಹೊರಗೆ ತೆಗೆದುಕೊಳ್ಳುವಂತ ಹಾಗೂ ಅವರಿಗೆ ಒಂದು ವೇದಿಕೆಯನ್ನ ಕಲ್ಪಿಸಿಕೊಡುವಂತಹ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮವನ್ನು ಇಂದು ಬೆಳಗ್ಗೆ ಮಾಜಿ ರಾಜ್ಯಸಭಾ ಸದಸ್ಯರು ಹಾಗೂ ಮಾಜಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಇದ್ದಾರೆ. ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೆಯುತ್ತಿದೆ. ನಮಸ್ಕಾರ. ನಾನು ಡಾಕ್ಟರ್ ಎಸ್ ಅನಿಲ್ ಕುಮಾರ್, ಪದವಿ ಕಾಲೇಜಿನ ಪ್ರಾಂಶುಪಾಲ.
ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಶುಭಾಶಯಗಳು. ನನ್ನ ಹೆಸರು ರಚಿತಾ.
ನನ್ನ ಹೆಸರು ಪಲ್ಲವಿ.
ನಾವು ಅರಿಹಂತ್ ಕಾಲೇಜಿಂದ ಮಾತಾಡುತ್ತಿದ್ದೇವೆ.
ಈ
ಇಂದು ನಮ್ಮ ಕಾಲೇಜಿನಲ್ಲಿ ಹಳ್ಳಿಯ ರೀತಿಯಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತಿದ್ದೇವೆ.
ಇಂದು ಫ್ಯಾಷನ್ ಫ್ಯಾಷನ್ ಎಂದು ಇಂದಿನ ಸಂಸ್ಕೃತಿಯನ್ನು ಮರೆಯುತ್ತಿದ್ದೇವೆ. ಅದ ಅದರಿಂದಾಗಿ ನಮ್ಮ ಕಾಲೇಜಿನಲ್ಲಿ ಈ ರೀತಿಯಾಗಿ ಮಾಡಿ ನಮ್ಮ ಹಳ್ಳಿಯ ಬಗ್ಗೆ ಹೇಳುವಂತಾಗಿ ಹೇಳಬೇಕಂತ ಹೇಳಿ ಮಾಡಿದ್ದೇವೆ.
ಇದು ಹಳ್ಳಿ ಮನೆ.
ಇದು ಹಳ್ಳಿ ಮನೆ ಅಂತ ಈ ರೀತಿಯಾಗಿ ನಾವು ಕ್ರಿಯೇಷನ್ ಮಾಡಿ ಹಳ್ಳಿ ಥೀಮ್ ಅನ್ನ ತೋರ್ಸ್ಬೇಕನ್ಬಿಟ್ಟು ರೆಡಿ ಮಾಡಿದ್ದೇವೆ.
ಹ್ಮ್. ಹ್ಮ್ ಏನ್
ಇದರಲ್ಲಿ ಅಲ್ಲಿ ಒನಕೆ, ಇಂದಿನ ಕಾಲದಲ್ಲಿ ಮರವನ್ನು ಮತ್ತೆ ಸೇ ಮತ್ತೆ ಒಲೆಗಳು, ಮಡಿಕೆದಲ್ಲಿ ಎಲ್ಲ ಊಟ ಮಾಡ್ತಿದ್ವಿ. ಈಗ ಅದೆಲ್ಲ ಹೋಗ್ಬಿಟ್ಟಿದೆ. ಅದಕ್ಕೆ ಈ ರೀತಿಯಾಗಿ ನಾವು ಎಲ್ಲರಿಗೂ ಹೇಳ್ಬೇಕಂತ ಹೇಳಿ ಈ ರೀತಿ ನಾವು ಕಾನ್ಸೆಪ್ಟ್ ಮಾಡ್ತೀವಿ.
ಇಂದಿನ ಯುವಕ ಯುವತಿಯರಿಗೆ ಈ ರೀತಿ ಅಲ್ಲಿಯ ಆಚರಣೆಯನ್ನು ಪರಿಚಯಿಸಬೇಕೆಂದು ನಾವು ನಮ್ಮ ಈ ಪ್ರಯತ್ನ.
ಅದಾಗಿ ಇಂದು
ಇಂದು ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಆಗಿದೆ. ಆದ್ದರಿಂದ ನಾವು ನಮ್ಮ ಕಾಲೇಜಿನಲ್ಲಿ ಅದ್ದೂರಿಯಿಂದ ಆಚರಿಸುತ್ತಿದ್ದೇವೆ.
ನಾವು ಎಲ್ಲರೂ ಸಂಭ್ರಮದಿಂದ ಇಡೀ ಕಾಲೇಜಿನಲ್ಲಿ ಸುತ್ತಾಡುತ್ತಿದ್ದೇವೆ. ನಮ್ಮ ಎಲ್ಲ ಕಾಲೇಜಿನ ಶಿಕ್ಷಕಿಯರು ಮತ್ತೆ ಮಕ್ಕ ಫ್ರೆ- ಸ್ನೇಹಿತರು ಕೂಡ ಎಲ್ಲರೂ ಖುಷಿ ಖುಷಿಯಿಂದ ಸಂಭ್ರಮದಿಂದ ಇದ್ದಾರೆ ಮತ್ತೆ ಹೊರಗಿನಿಂದ ಖುಷಿಯಾಗಿದ್ದಾರೆ.
ನಮ್ಮ
ನಮ್ಮ ಕಾಲೇಜಿನ ಎತ್ತರ ಸ್ಥಾನದಲ್ಲಿ ತರಬೇಕೆಂದು ನನ್ನ ಅನಿಸಿಕೆ ಮತ್ತು ನಮ್ಮ ಕಾಲೇಜಿನ ಅನಿಸಿಕೆ.
ಧನ್ಯವಾದ.
ವಂದನೆಗಳು.
ಎಲ್ಲರಿಗೂ ನಮಸ್ತೆ. ನಾವು ಅರಿಹಂತ್ ಕಾಲೇಜ್ನಿಂದ ಮಾತನಾಡ್ತಿದ್ದೇವೆ. ನನ್ನ ಹೆಸರು ಬಂದು ಅನನ್ಯ ಅಂತ. ನಾನು ಫಸ್ಟ್ ಪಿ ಯು ನಲ್ಲಿ ಓದುತ್ತಿದ್ದೇನೆ. ಈ ಈ ದಿನ ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಿದ್ದೇವೆ ನಮ್ಮ ಕಾಲೇಜ್ನಲ್ಲಿ. ಮತ್ತೆ ಹಳ್ಳಿ ಹಳ್ಳಿ ಬಗ್ಗೆ, ಹಳ್ಳಿನ ತಿಳಿಸ್ಕೊಡ್ಬೇಕು, ಹಳ್ಳಿನ ಪರಿಚಯ ಮಾಡ್ಕೊಡ್ಬೇಕು ಅಂತ ನಮ್ಮ ಕಾಲೇಜ್ನಲ್ಲಿ ಇವತ್ತು ಸಂಭ್ರಮದಿಂದ, ಸಡಗರದಿಂದ ನಾವು ಆಚರಣೆ ಮಾಡ್ತಿದೀವಿ. ಮತ್ತೆ ಬೇರೆ ಕಾಲೇಜ್ನಿಂದಲೂ ನಮ್ಮ ಕಾಲೇಜ್ಗೆ ಬಂದಿದ್ದಾರೆ, ಬೇರೆ ಶಾಲೆಗಳಿಂದ ಬಂದಿದ್ದಾರೆ, ಈ ಥೀಮ್ ನ ನೋಡ್ಲಿಕ್ಕೆ ಎಂಬುದಾಗಿ ಬಂದಿದ್ದಾರೆ. ಇವತ್ತು ಇದ್ ಬಂದು ಆ, ಹಳೆ ಕಾಲದಲ್ಲಿ ಉಪಯೋಗಿಸ್ತಿದಂತ ಬಾವಿಯಾಗಿದೆ. ಈಗ ಟೆಕ್ನಾಲಜಿ ಎಲ್ಲ ತುಂಬಾ ಬೆಳೆದ್ಬಿಟ್ಟು ನಾವು ಬೋರ್ವೆಲ್ಸ್ ಹಾಕ್ಸ್ತಿದೀವಿ. ಆಗಿನ ಕಾಲದಲ್ಲಿ ಆ ಇದನ್ನೆಲ್ಲ ಬಳಸ್ತಿದ್ರಿಂದ ಅವ್ರು ತುಂಬಾ ಆರೋಗ್ಯಕರವಾಗಿದ್ರು, ಮತ್ತೆ ಅವ್ರು ತುಂಬಾ ಹೆಲ್ತಿ ಆಗಿ ವೆಲ್ತಿ ಆಗಿದ್ರು. ಅವ್ರ ಕೆಲ್ಸಗಳನ್ನ ಮಾಡ್ತಿದ್ರಿಂದ, ಇದನ್ನ ಸೇದಿ ನೀರ್ ತೆಗಿತಿದ್ರಿಂದ ಅವ್ರಿಗೆ ತುಂಬಾ ಚೆನ್ನಾಗಿ ನೀರ್ ಸಿಕ್ತಿತ್ತು, ಮತ್ತೆ ಅವ್ರು ತುಂಬಾ ಚೆನ್ನಾಗಿ ಎಲ್ಲ ಉಪಯೋಗಿಸ್ಕೊಂತಿದ್ರು. ಇವಾಗ ಟೆಕ್ನಾಲಜಿ ಅಂತ ಬಂದ್ಬಿಟ್ಟು ನಾವು ತುಂಬಾ ಸೋಂಬೇರಿಗಳಾಗ್ಬಿಟ್ಟಿದೀವಿ. ಆ ಥೀಮ್ ನ ನಾವು ತಿಳಿಸ್ಕೊಡ್ಬೇಕು ಅಂತ ನಮ್ ಕಾಲೇಜ್ನಿಂದ ಒಂದು ಚಿಕ್ಕದಾಗಿ ಚೊಕ್ಕದಾಗಿ ಒಂದು ಕಾರ್ಯಕ್ರಮವನ್ನ, ಒಂದು ಪ್ರೋಗ್ರಾಮ್ ನ ನಾವಿಲ್ಲಿ ಮಾಡ್ತಾ ಇದೀವಿ.